ಹಾಯ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಮೌನೇಶ್ ವಾಲಿಕಾರ್. ಇವತ್ತಿನ ಈ ವಿಡಿಯೋದಲ್ಲಿ SSC GD ಅಧಿಸೂಚನೆಯನ್ನು ಹೊರಡಿಸಿರುತ್ತಾರೆ. ಅದರ ಬಗ್ಗೆ ಸಂಪೂರ್ಣವಾದ ವಿವರವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡೋಣ. SSC GD constable ಅಧಿಸೂಚನೆಯನ್ನು ಹೊರಡಿಸಲಾಗಿದೆ. ಅದರಲ್ಲಿ ಮೊದಲನೇದಾಗಿ ಸಂಪೂರ್ಣವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ನೋಡ್ಬೋದು, constable GD vacancy 2024 ಅಂತಿದೆ. ಅರ್ಜಿ ಸಲ್ಲಿಸಲು ದಿನಾಂಕ ಕೊಟ್ಟಿದ್ದಾರೆ ಇಲ್ಲಿ. 24-11-2023ರಿಂದ 31-12-2023ರವರೆಗೆ ಅರ್ಜಿ ಸಲ್ಲಿಸಬಹುದು. ಮತ್ತು ಲಾಸ್ಟ್ ಡೇಟ್ ಅಪ್ಲಿಕೇಶನ್ ಹಾಕುವುದು 31-12-2023. ಲಾಸ್ಟ್ ಡೇಟ್ ಪೇಮೆಂಟ್ ಮಾಡೋಕ್ಕೆ ಸಮಯಾವಕಾಶ ಇರುವುದು ಜನವರಿ 1ನೇ ತಾರೀಕುವರೆಗೂ ಇದೆ. ಮತ್ತು ಏನಾದರೂ ಅಪ್ಲಿಕೇಶನ್ ಹಾಕಿದ್ದಲ್ಲಿ ಏನಾದರೂ ತಪ್ಪುಗಳಾಗಿದ್ದಲ್ಲಿ ಅದನ್ನು ಕರೆಕ್ಷನ್ ಮಾಡ್ಕೊಳ್ಳಿಕ್ಕೆ ಒಂದಿನ ಸಮಯಾವಕಾಶವನ್ನು ಕೊಟ್ಟಿರ್ತಾರೆ. ಅದು 4ನೇ ತಾರೀಕು 1ನೇ ತಿಂಗಳು 2024. ಮತ್ತು ಇದಕ್ಕೆ ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮಿನೇಷನ್ ಇರುತ್ತದೆ. ಅದು ಫೆಬ್ರವರಿ ಮಾರ್ಚ್ನಲ್ಲಿ ನಡೆಯುತ್ತದೆ. ಅಪ್ಲಿಕೇಶನ್ ಓನ್ಲಿ ಆನ್ಲೈನ್ ಮೋಡ್ನಾಗ ಹಾಕಬೇಕು. ಯಾವುದೇ ರೀತಿಯಾಗಿ ಆಫ್ಲೈನ್ ಮೂಲಕ ಅರ್ಜಿ ಸಲ್ಲಿಸಲು ಅವಕಾಶವಿರುವುದಿಲ್ಲ. ಮತ್ತು ಈ ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮಿನೇಷನ್ ಇರುತ್ತದೆ ಈ GD ಕಾನ್ಸ್ಟೇಬಲ್ಗೆ. ಇದು 13 ರೀಜ್ನಲ್ ಲ್ಯಾಂಗ್ವೇಜಲ್ಲಿ ನಡೀತದೆ. ಅಂದರೆ ಕನ್ನಡ, ಇಂಗ್ಲೀಷ್, ಹಿಂದಿ, ಇನ್ನು 13 ಭಾಷೆಗಳಲ್ಲಿ ಈ ಎಕ್ಸಾಮ್ ನಡೀತದೆ. ಮತ್ತು ಇದರ ಸ್ಯಾಲ್ರಿ ಬಂದ್ಬಿಟ್ಟು 21,700ರಿಂದ 69,100ರವರೆಗೆ ಇರುತ್ತದೆ. ವೆಕ್ಯಾನ್ಸಿ ಡೀಟೇಲ್ಸ್ ನೋಡ್ಬೋದಾದರೆ, BSFನಲ್ಲಿ 6174 ಹುದ್ದೆಗಳಿದ್ದಾವೆ. CISFನಲ್ಲಿ 11,025 ಹುದ್ದೆಗಳಿದ್ದಾವೆ. CRPFನಲ್ಲಿ 3337 ಹುದ್ದೆಗಳಿದ್ದಾವೆ. SSBನಲ್ಲಿ 635 ಹುದ್ದೆಗಳಿದ್ದಾವೆ. ITBPನಲ್ಲಿ 1490 ಹುದ್ದೆಗಳಿದ್ದಾವೆ. SSFನಲ್ಲಿ 296 ಹುದ್ದೆಗಳಿದ್ದಾವೆ. ಟೋಟಲ್ 26,146 ಹುದ್ದೆಗಳಿದ್ದಾವೆ. ಮತ್ತು the vacancies are tentative. Any change in the number of vacancies will be intimated through the website. ಅಂದರೆ ಯಾವಾಗ ಬೇಕಾದರೂ ಈ ಹುದ್ದೆಗಳನ್ನು ಹೆಚ್ಚು ಮಾಡ್ಬೋದು ಅಥವಾ ಕಮ್ಮಿನೂ ಮಾಡ್ಬೋದು ಅಂತ ಹೇಳ್ತಿದ್ದಾರೆ. ಮತ್ತು ಏಜ್ ಲಿಮಿಟು 18 ವರ್ಷದಿಂದ 23 ವರ್ಷದವರು ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಮತ್ತು ಏಜ್ ರಿಲ್ಯಾಕ್ಸೇಷನ್ ಸಹಿತ ಕೊಟ್ಟಿದ್ದಾರೆ. SC, ST ಅವರಿಗೆ 5 ವರ್ಷ, OBC ಅವರಿಗೆ 3 ವರ್ಷ, ಎಕ್ಸ್ ಸರ್ವಿಸ್ ಮ್ಯಾನ್ ಅವರಿಗೆ 3 ವರ್ಷ ಮತ್ತು children dependent of victims killed in the 1984 riots of communal riots of ಅವರಿಗೆ ಒಂದು 5 ವರ್ಷ. ಇದಕ್ಕೆ ಕ್ವಾಲಿಫಿಕೇಷನ್ ಒಂದು 10ನೇ ತರಗತಿ ಎಲ್ಲರೂ ಪಾಸ್ ಆಗಿರಬೇಕಾಗುತ್ತದೆ. ಓನ್ಲಿ 10ನೇ ತರಗತಿ ಪಾಸ್ ಆದವರು ಸಹಿತ ಈ GD ಕಾನ್ಸ್ಟೇಬಲ್ಗೆ ಅಪ್ಲಿಕೇಶನ್ ಹಾಕ್ಬೋದು. ಮತ್ತು ಇದು ಯಾವ ರೀತಿ ಅರ್ಜಿ ಸಲ್ಲಿಸಬೇಕಪ್ಪ ಅಂದರೆ, SSC ವೆಬ್ಸೈಟ್ನಲ್ಲಿ ಈ ಅರ್ಜಿ ಸಲ್ಲಿಸಬಹುದು. ಅಪ್ಲಿಕೇಶನ್ ಫೀ ಬಂದು 100 ರೂಪಾಯಿ ಇರುತ್ತದೆ. ಎಲ್ಲ ವರ್ಗದವರಿಗೂ 100 ರೂಪಾಯಿ ಇರುತ್ತದೆ. ಮತ್ತು SC, ST ಅವರಿಗೆ ಮತ್ತು ಮಹಿಳಾ ಅಭ್ಯರ್ಥಿಗಳಿಗೆ ಯಾವುದೇ ಫೀ ಇರುವುದಿಲ್ಲ. ಫೀ ಏನೇ ಇದ್ದರೂ ಆನ್ಲೈನ್ ಮೂಲಕ ಮಾತ್ರ ಪಾವತಿ ಮಾಡಬೇಕಾಗಿರುತ್ತದೆ. ಇಲ್ಲಿ ಎಕ್ಸಾಮಿನೇಷನ್ ಸೆಂಟ್ರು ಕರ್ನಾಟಕದಲ್ಲಿ ಬೆಂಗಳೂರು, ಬೆಳಗಾವಿ, ಕಲಬುರಗಿ ಮತ್ತು ಮಂಗಳೂರು, ಮೈಸೂರು, ಶಿವಮೊಗ್ಗ, ಹುಬ್ಬಳ್ಳಿ, ಉಡುಪಿ, ಇವು ಕರ್ನಾಟಕದಲ್ಲಿರುವಂತಹ ಪ್ರಮುಖವಾದ ಎಕ್ಸಾಮಿನೇಷನ್ ಸೆಂಟರು. ಇದರಲ್ಲಿ ಯಾವುದು ನಿಮಗೆ ಹತ್ತಿರ ಆಗುತ್ತೋ ಅದನ್ನು ನೀವು ಚೂಸ್ ಮಾಡ್ಬೋದು. ಮತ್ತು ಇದಕ್ಕೆ ಎಕ್ಸಾಮ್ ಯಾವ ರೀತಿ ಇರುತ್ತದೆ ಅಂದ್ರೆ, ಇದಕ್ಕೆ ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮಿನೇಷನ್ ಇರ್ತದೆ. ಮತ್ತು 80 ಕ್ವಶನ್ ಇರ್ತವೆ. ಒಂದು ಕ್ವಶನ್ಗೆ 2 ಮಾರ್ಕ್ಸು. ಟೋಟಲ್ ಜನರಲ್ ರೀಸನಿಂಗ್ 20 ಕ್ವಶನ್ ಇರ್ತವೆ, 40 ಮಾರ್ಕ್ಸು. ಮತ್ತು ಜನರಲ್ ನಾಲೆಜ್ 20 ಕ್ವಶನು, 40 ಮಾರ್ಕ್ಸು. ಮತ್ತು ಮ್ಯಾಥಮೆಟಿಕ್ಸು 20 ಕ್ವಶನು, 40 ಮಾರ್ಕ್ಸು. ಇಂಗ್ಲೀಷ್ ಅಥವಾ ಹಿಂದಿ 40 ಮಾರ್ಕ್ಸಿಗೆ 20 ಕ್ವಶನ್ ಇರ್ತವೆ. ಟೋಟಲ್ಲು 60 ನಿಮಿಷ ಟೈಮ್ ಇರುತ್ತೆ ಇದಕ್ಕೆ. ಎಕ್ಸಾಮು ಕನ್ನಡದಲ್ಲಿ ಸಹಿತ ಇರುತ್ತದೆ ಈ ಸಾರಿ. ಮತ್ತು ನೆಗೆಟಿವ್ ಮಾರ್ಕಿಂಗ್ ಕೂಡ ಇರುತ್ತೆ. 0.25, ಪ್ರತಿ ತಪ್ಪು ಉತ್ತರಕ್ಕೆ 0.25 ಮಾರ್ಕನ್ನು ಮೈನಸ್ ಮಾಡ್ತಾರೆ. ಮತ್ತು ಫಿಸಿಕಲ್ ಏನೇನು ಇರ್ತೈತೆ ಅಂದರೆ, ಮತ್ತು ಪುರುಷರಿಗೆ 5 ಕಿಲೋಮೀಟ್ರು 24 ನಿಮಿಷದೊಳಗೆ ಓಡಿ ಮುಗಿಸ್ಬೇಕಾಗ್ತದೆ. ಮತ್ತು ಫೀಮೇಲ್ ಅವರಿಗೆ 1.6 ಕಿಲೋಮೀಟ್ರ್ 8.5 ನಿಮಿಷದಲ್ಲಿ ಓಡಬೇಕಾಗುತ್ತದೆ. ಹೈಟು ಪುರುಷರಿಗೆ 170 ಸೆಂಟಿಮೀಟ್ರು, ಫೀಮೇಲ್ ಅವರಿಗೆ 157 ಸೆಂಟಿಮೀಟ್ರ್. ಚೆಸ್ಟು 80 ಸೆಂಟಿಮೀಟ್ರ್ ಇರಬೇಕಾಗತ್ತೆ ಪುರುಷರಿಗೆ ಮತ್ತು 5 ಸೆಂಟಿಮೀಟ್ರ್ ಉಬ್ಬಸ್ ಏನಿರುತ್ತದೆ ಎಕ್ಸ್ಪ್ಯಾನ್ಷನ್. ಇದಿಷ್ಟು ಈ ವಿಡಿಯೋದ ಮಾಹಿತಿ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ರಿಗೂ ಶೇರ್ ಮಾಡಿ. ಧನ್ಯವಾದಗಳು.